ಇಂದು ಪಬ್ಬಾರ್ ಸಿನಿಮಾದ ಮುಹೂರ್ತ ಫಿಕ್ಸ್ ಆಗಿರುವಂತಹದ್ದು. ಇವತ್ತು ನಮ್ಮ ಜೊತೆ ಪಬ್ಬಾರ್ ಸಿನಿಮಾದ ನಾಯಕನಾಗಿರುವಂತಹ ಧೀರನ್ ಅವರಿದ್ದಾರೆ, ಅವ್ರನ್ನೇ ಮಾತಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ನಮಸ್ತೆ. ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ ಸರ್. ಸರ್, ಇವಾಗ ಪಬ್ಬಾರ್ ಸಿನಿಮಾದಲ್ಲಿ ನಾಯಕ ನಟನಾಗಿ ಆಯ್ಕೆ ನಟಿಸ್ತಾ ಇದ್ದೀರಾ, ಸೊ ಹೇಗ್ ಅನ್ನಿಸ್ತಾ ಇದೆ?
ಭಾಳ ಖುಷಿ ಆಗ್ತಾ ಇದೆ. May 15 ಮೇಲೆ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಮುಹೂರ್ತ ಇವತ್ತು ಮುಗಿಸಿದ್ದೀವಿ. ಸೊ ಭಾಳ ಖುಷಿ ಕೊಡುವ ಒಂದು ಸಂಗತಿ. ಗೀತಾ ಆಂಟಿ, ಶಿವಣ್ಣಮ್ಮ, ನಮ್ಮ ಆಂಟಿ ಹಾಗೂ ನಮ್ಮ ಮಾಮ, ದೊಡ್ಡ ಮಾಮ ಅವರು ಪ್ರೊಡ್ಯೂಸರ್ಸ್ ಆಗಿ ನಿಂತಿರೋದು ನಮಗೆ ಖುಷಿ ಕೊಡುವ ಒಂದು ವಿಷಯ. ಸಂದೀಪ್ ಸರ್ ಅವರ ನಿರ್ದೇಶನ ನೀವೆಲ್ಲರೂ ನೋಡಿರೋ ಹಾಗೆ ಶಾಕಾಹಾರಿ ಅನ್ನೋ ಒಂದು ಅದ್ಭುತ ಸಿನಿಮಾ ಮಾಡಿದ್ದಾರೆ. ಸೊ ಅವರು ನಿರ್ದೇಶಕರು. ಸೊ ಅವ್ರ ಜೊತೆಲಿ ನಾವೊಂದು ಕಾಲಿಟ್ಟು ನಮ್ಮ ಒಂದು ಜರ್ನಿ ಇವಾಗ ಪ್ರಾರಂಭ ಆಗುತ್ತೆ. ಸೊ ನಿಮ್ಮೆಲ್ಲರ ಒಂದು ಪ್ರೀತಿ, ಆಶೀರ್ವಾದ ಹಾಗೂ ಒಂದು ಹಾರೈಕೆ ಇರಬೇಕು ಅಂತ ನಾನು ಕೇಳ್ತೀನಿ.
ಓಕೆ ಸರ್, ನೀವು ನಾಯಕ ನಟನಾಗ್ಬೇಕು ಅಂತಾನೆ ಮೊದ್ಲಿಂದನೂ ಆಸೆ ಆಯ್ತಾ ಅಥವಾ ಈ ಸಿನಿಮಾದ ಮೂಲಕ ಕಾಲಿಡ್ತಾ ಇರುವಂತದ್ದ ಅಂತ?
ಇಲ್ಲ, ಇತ್ತು. ಇದಕ್ಕಿಂತ ಮುಂಚೆ ಶಿವ 143 ಅನ್ನೋ ಸಿನಿಮಾ ಮಾಡಿದ್ದೆ. ನಮ್ಮ ಜಯಣ್ಣ ಸರ್ ಅವರು ನಿರ್ಮಾಪಕರು, ಅದಕ್ಕೆ ಅನಿಲ್ ಕುಮಾರ್ ಸರ್ ಅವರ ನಿರ್ದೇಶನ. ಅದು 2022 ಅಲ್ಲಿ ಬಿಡುಗಡೆ ಆಯಿತು. ಅದಾದಮೇಲೆ ನೆಕ್ಸ್ಟ್ ಒಂದು ಸ್ವಲ್ಪ ಬ್ರೇಕ್ ತೊಗೊಂಡು ಯಾವ ಥರ ಸಿನಿಮಾ ಮಾಡಬೇಕು ಅನ್ನೋ ಪ್ಲ್ಯಾನ್ ಎಲ್ಲ ಮಾಡಿಕೊಂಡು ಮಾಮ ಆಂಟಿ ಅಥವಾ ಕತೆ ಹೋಗಿ ಹೇಳಿದಾಗ ಇದು ಇಷ್ಟಪಟ್ಟು ಇದನ್ನು ಮಾಡೋಣ ಅಂತ ಅವ್ರು ಹೇಳಿದಾಗ ಹಾಗೆ ಮುಂದುವರಿಸ್ತೀವಿ.
ಓಕೆ, ರಿಲೇಷನ್ಸ್ ಅಲ್ಲಿ ಸ್ವಂತ ಮಾವನೇ ಆಗಿರೋದು, ಈಗ ನಿರ್ಮಾಪಕರಾಗಿರುವಂತದ್ದು, ಈಗ ಒಂಥರ ಇದಿರುತ್ತೆ, ಏನು ಅಂದ್ರೆ ಓ ಏನೋ ಒಂದ್ ಮಾಡ್ತಾ ಇದ್ದಾರೆ, ನಾನು ಅವ್ರ ನಂಬಿಕೆನ ಉಳಿಸ್ಕೋಬೇಕು ಅನ್ನುವಂಥದ್ದು ಇರತ್ತೆ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ಇಲ್ಲ, ತುಂಬ ಖುಷಿ ಆಗುತ್ತೆ. ಒಂದು ಜವಾಬ್ದಾರಿನೇ. ಅವರ ಒಂದು ನಿರ್ಮಾಣದ ಸಂಸ್ಥೆಯಲ್ಲಿ ನಾನು ಒಂದು ಕೆಲಸ ನಂಗೆ ಸಿಕ್ಕಿರೋದು ನಂಗೆ ಒಂದು ದೊಡ್ಡ ಜವಾಬ್ದಾರಿನೇ. ಸೊ ಅವ್ರು ಕೊಟ್ಟಿರೋ ಒಂದು ಅವಕಾಶನ ನಾನು ಯಾವತ್ತೂ ಮರೆಯಲ್ಲ. ಅದನ್ನು ಎಷ್ಟು ಸಕ್ಸಸ್ಫುಲ್ಲಾಗಿ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನೋ ನಾನು ಮಾಡೋಕ್ಕೆ ಪ್ರಯತ್ನ ಪಟ್ಟೇ ಪಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಈಗ ಅಲ್ಲಿ ಮುಹೂರ್ತ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿರುವಂತದ್ದು ಈ ಮೂವಿ ಒಂದು ಕ್ರೈಮ್ ಥ್ರಿಲ್ಲರ್ ಆಗಿರುತ್ತೆ ಅಂತ ಹೇಳಿ, ಈ ಕತೆ ಕೇಳಿದಾಗ ನಿಮಗೆ ಏನ್ ಅನ್ನಿಸ್ತು ಅನ್ನುವಂಥದ್ದು?
ಇಲ್ಲ, ತುಂಬ ಖುಷಿ ಆಯಿತು. ಕತೆ ತುಂಬ, ಕಂಟೆಂಟ್ ತುಂಬ ಸ್ಟ್ರಾಂಗ್ ಆಗಿದೆ. ಆಮೇಲೆ ಅದೇ ಟೈಪಲ್ಲಿ ಸಿನಿಮಾ ಮಾಡಬೇಕು ಅನ್ನೋ ನಮ್ಮ ಒಂದು ಆಸೆ, ಅದೇ ಒಂದು ಡೈರೆಕ್ಷನಲ್ಲಿ ಹೋಗಬೇಕು ಅಂತ. ಕತೆ ತುಂಬ ಚೆನ್ನಾಗಿದೆ, ಕಂಟೆಂಟ್ ಸ್ಟ್ರಾಂಗ್ ಆಗಿದೆ. ಸೊ ಹಾಗಾಗಿ ಇದೊಂದು ಸಿನಿಮಾ ಮಾಡೋಣ ಅಂತ ನನಗೆ ಒಂದು ಸ್ಟ್ರಾಂಗ್ ಆದ ಒಂದು ನಂಬಿಕೆ ಅಂತ.
ಓಕೆ ಸರ್, ಇನ್ನೂ ಹೆಚ್ಚಿನ ಸಿನಿಮಾಗಳು ನಿಮಗೆ ಸಿಗ್ಲಿ ಅಂತ ಹಾರೈಸ್ತೀನಿ. Okay, thank you so much sir, thank you so much. ಇದಿಷ್ಟು ಧೀರನ್ ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ಚಂದ್ರು ಜೊತೆ ಐಶ್ವರ್ಯ ಗೌಡ, SAMRAT TV, Bengaluru.